ಲಿಂಗೈಕ್ಯ ಲಡ್ಡು ಮುತ್ಯನ ಹೆಸರಲ್ಲಿ ನಕಲಿ ಲಡ್ಡು ಮುತ್ಯ. ಯಾರು ಈ ನಕಲಿ ಲಡ್ಡು ಮುತ್ಯ?
ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ.
ಸೋಷಿಯಲ್ ಮೀಡಿಯಾ ಜಾಲತಾಣಗಳು ಅಸಲಿಗಿಂತ ನಕಲಿಗಳ ಅಡ್ಡೆಯಾಗಿದೆ. ಯಾರದೋ ಹೆಸರಲ್ಲಿ ಇನ್ಯಾರದೋ ಫೋಟೋ ವಿಡಿಯೋ ಹರಿಬಿಡುತ್ತಾರೆ. ಅದರಲ್ಲೂ ಸೆಲೆಬ್ರಿಟಿಗಳ ವಿಚಾರದಲ್ಲಿ ಕೊಂಚ ಹೆಚ್ಚು ಅಂತಲೇ ಹೇಳ್ಬಹುದು. ಆದ್ರೆ ಇದೀಗ ಪವಾಡ ಪುರುಷನ ಹೆಸರಲ್ಲೂ ನಕಲಿ ಖಾತೆಯೊಂದು ಹುಟ್ಟಿಕೊಂಡಿದೆ. ಬಾಗಲಕೋಟೆ ಪವಾಡ ಪುರುಷ ಲಿಂಗೈಕ್ಯ ಲಡ್ಡು ಮುತ್ಯ ಹೆಸರಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ನಕಲಿ ಖಾತೆ ತೆರೆದಿರುವುದು ಲಡ್ಡು ಮುತ್ಯರ ಭಕ್ತರ ಆಕ್ರೋಶಕ್ಕೆ ಕಾರಣ ಆಗಿದೆ. ವಿಶೇಷ ಚೇತನ ವ್ಯಕ್ತಿಯೊಬ್ಬ ತಿರುಗುವ ಫ್ಯಾನ್ ನಿಲ್ಲಿಸಿ ಅದರ ಧೂಳನ್ನ ವಿಭೂತಿ ರೀತಿ ಭಕ್ತರ ಹಣೆಗೆ ಹಚ್ಚುವ ನಕಲಿ ಲಡ್ಡು ಮುತ್ಯ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದಾನೆ. ಯಾರು ಈ ಲಡ್ಡು ಮುತ್ಯ, ಏನಿದು ಕತೆ ಅನ್ನೋ ಸುದ್ದಿ ನೋಡೋಕ್ಕೂ ಮುಂಚೆ ನೀವು ಇನ್ನೂ ನಮ್ಮ T V twenty Kannada YouTube channel subscribe ಮಾಡಿಲ್ಲ ಅಂದ್ರೆ ತಕ್ಷಣನೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ರೀಲ್ಸ್ ಅಥವಾ ಶಾರ್ಟ್ಸ್ ವಿಡಿಯೋಗಳನ್ನು ಹೆಚ್ಚಾಗಿ ನೋಡುವವರಿಗೆ ಈ ನಕಲಿ ಲಡ್ಡು ಮುತ್ಯನ ಪರಿಚಯ ಚೆನ್ನಾಗೇ ಇರುತ್ತದೆ. ಈ ನಕಲಿ ಲಡ್ಡು ಮುತ್ಯ ಓರ್ವ ವಿಕಲಚೇತನ. ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ ಎಂಬ ಹಾಡಿನೊಂದಿಗೆ ರೀಲ್ಸ್ ವೈರಲ್ ಆಗುತ್ತಿದೆ. ಅದರಲ್ಲಿ ಇಬ್ಬರು ವ್ಯಕ್ತಿಗಳು ನಕಲಿ ಲಡ್ಡು ಎತ್ತಿ ಹಿಡಿಯುತ್ತಾರೆ. ಬಳಿಕ ಆತ ವೇಗವಾಗಿ ತಿರುಗುವ ಫ್ಯಾನ್ ನಿಲ್ಲಿಸಿ ಅದರ ಧೂಳನ್ನೇ ಭಸ್ಮದ ರೀತಿ ತನ್ನ ಸುತ್ತಲೂ ಇರುವವರ ಹಣೆಗೆ ಲೇಪಿಸುತ್ತಾನೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಟ್ರೆಂಡಿಂಗ್ನಲ್ಲಿದೆ. ಅಲ್ಲದೆ ನಕಲಿ ಲಡ್ಡು ಮುತ್ಯನ ಅನುಕರಣೆ ಮಾಡಿ ಸಾಕಷ್ಟು ಮಂದಿ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡುತ್ತಿದ್ದಾರೆ. ಯುವಕರು, ಹಿರಿಯರು, ಮಕ್ಕಳು ಕೂಡ ನಕಲಿ ಲಡ್ಡು ಮುತ್ಯನ ಅನುಕರಣೆ ಮಾಡುತ್ತಿದ್ದಾರೆ. ಕರ್ನಾಟಕ ಸೇರಿದಂತೆ ಆಂಧ್ರ ಪ್ರದೇಶ, ಮಹಾರಾಷ್ಟ್ರ ಸೇರಿದಂತೆ ದೇಶಾದ್ಯಂತ ಈ ಲಡ್ಡು ಮುತ್ಯನ ಅನುಕರಣೆ ಮಾಡಿ ರೀಲ್ಸ್ ಮಾಡುತ್ತಿದ್ದಾರೆ. ಆದರೆ ಅಸಲಿ ಲಡ್ಡು ಮುತ್ಯ ಬೇರೆ. ಅಸಲಿ ಲಡ್ಡು ಮುತ್ಯಾಗೂ ನಕಲಿ ಲಡ್ಡು ಮುತ್ಯಾಗೂ ಯಾವುದೇ ಸಂಬಂಧವಿಲ್ಲ. ಅಸಲಿ ಲಡ್ಡು ಮುತ್ಯ ಮಠ ಇರೋದು ಬಾಗಲಕೋಟೆಯ ಸೀಮಿಕೆರೆಯಲ್ಲಿ ಮಾತ್ರ ಹಾಗೂ ಈ ಮಠ ಬೇರೆ ಎಲ್ಲೂ ಇಲ್ಲ. ಈ ಮಠದ ಯಾವುದೇ ಶಾಖಾ ಮಠವೂ ಇಲ್ಲ. ಈ ಮಠದಿಂದ ಯಾವುದೇ ಸ್ವಾಮೀಜಿಗಳನ್ನ ನೇಮಕ ಮಾಡಿಲ್ಲ. ಸೀಮಿಕೆರೆಯಲ್ಲಿ ಲಡ್ಡು ಮುತ್ಯನ ಗದ್ದುಗೆ ಇದೆ. ಅಲ್ಲಿ ಅವರ ಮೂರ್ತಿ ಕೂಡ ಇದೆ. ಅಲ್ಲಿಗೆ ಬರುವ ಭಕ್ತರು ಲಡ್ಡು ಮುತ್ಯರ ದರ್ಶನ ಪಡೆಯಬಹುದು.
ರೀಲ್ಸ್ನಲ್ಲಿ ಬರುವ ನಕಲಿ ಲಡ್ಡು ಮುತ್ಯನಿಂದ ಯಾರು ಮೋಸ ಹೋಗಬಾರದು ಮತ್ತು ಇದು ಲಿಂಗೈಕ್ಯ ಲಡ್ಡು ಮುತ್ಯರಿಗೆ ಮಾಡುತ್ತಿರುವ ಅವಮಾನ ಅಂತ ಭಕ್ತರು ಹಾಗೂ ಲಡ್ಡು ಮುತ್ಯ ಆಡಳಿತ ಮಂಡಳಿ ನಕಲಿ ಲಡ್ಡು ಮುತ್ಯನ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಇದು ಇಂದಿನ ಸ್ಪೆಷಲ್. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ತಕ್ಷಣನೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಅಂಡ್ ಶೇರ್ ಮಾಡಿ.
ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ.